ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಭೀಮೇಶ್ ಮಾತಾಡ್ತಾ. ಇವತ್ತು ಮೆನ್ ಬಲ್ಕ್ ಸೊಪ್ಪು three time harvest ಮಾಡ್ತಾ ಇರೋದು ನೋಡಿ. ಈಗಾಗಲೇ ಬೆಳೆದು ಅವಾಗೆಲ್ಲ ಕಟ್ ಮಾಡಿದ್ದೆಲ್ಲ ನೋಡಿ ಇಷ್ಟು ದೊಡ್ಡದಾಗಿದೆ. ಇದನ್ನ ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ ನಾವು. ಬನ್ನಿ ಹಾರ್ವೆಸ್ಟ್ ಮಾಡೋಣ. ಒಂಥರ ಇಟ್ಬಿಟ್ಟು ಬನ್ನಿ ಕಟ್ ಮಾಡ್ತಾ ಇದ್ದೀನಿ ಈಗ. ನೋಡಿ ಈ ಥರ ಕಟ್ ಮಾಡಿಬಿಟ್ಟು ತಗೊಂತೀನಿ. ಎಲೆ ಎಲೆ ಮಾತ್ರ ನಾನು ಕಟ್ ಮಾಡೋದು, ಮತ್ತೆ ಕಟ್ ಮಾಡಬಾರ್ದು. ಮತ್ತು ಇನ್ನೊಂದ್ಸಲ ಸೊಪ್ಪನ್ನ ಹಾರ್ವೆಸ್ಟ್ ಪಡೆಯೋಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ ಎರಡು ಎರಡು ಎಲೆನ ಕಟ್ ಮಾಡ್ಕೊತ ತಗೊತೀನಿ ನಾನು. ಸಣ್ಣದಿದ್ರೆ ಬಿಟ್ಬಿಡಿ, ಅದು ಮತ್ತೆ ಇನ್ನೊಂದು ಫೋರ್ ಟೈಮ್ಸು ಹಾರ್ವೆಸ್ಟ್ ಮಾಡ್ಬೋದು. ನೋಡಿ ಈ ಥರ. ನೋಡಿ ಇದು ದೊಡ್ಡ ಇದೆ ನಮ್ಮ ಇದರಲ್ಲಿ ಎಲ್ಲ ಹಾರ್ವೆಸ್ಟ್ ಮಾಡೋದು. ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲೇ ಟೊಮೆಟೊ ಕಾಯಿ ಸಸಿ ಹಾಕಿದ್ವಿ, ಅದ್ರ ಜೊತೆಗೆ ಉಟ್ಕೊಂಡ್ಲಿ ಅಂತ. ಕಟ್ ಮಾಡ್ತಾ ಇದ್ದೀನಿ. ಹೂ ಬಿಟ್ಟಿದೆ ಇದೊಂದಲ್ಲಿ ಮೆಂತ್ಯ. ನಮ್ಮ ಮನೇಲಿ ಮೂವರಿಂದ ಅರ್ಧನೇ ಸಾಕಾಗುತ್ತೆ, ಭಾಳ ಏನು ತಗೊಳ್ಳೋಷ್ಟು ಅವಶ್ಯಕತೆ ಏನಿರೋದಿಲ್ಲ. ನೋಡಿ ದೊಡ್ಡದಾಗಿಬಿಟ್ಟಿದೆ ಸೊಪ್ಪು. ಗೊಬ್ಬರ ಹಾಕಿರೋದ್ರಿಂದ ಚೆನ್ನಾಗಿ ಬಂದುಬಿಟ್ಟಿದೆ. ಅದಕ್ಕೆ ನೀವು ಕಾಂಪೋಸ್ಟ್ ಗೊಬ್ಬರನ ಉಪಯೋಗಿಸಿ ಚೆನ್ನಾದ ಬೆಳೆಯನ್ನು ತಗೊಬೋದು. ನೋಡಿ ಇದು ತ್ರೀ ಟೈಮ್ಸ್ ನಾವು ಹಾರ್ವೆಸ್ಟ್ ಮಾಡ್ತಾ ಇರೋದು. ಇದನ್ನು ನಾವು ಎಲ್ಲರೂ ನೋಡಿರ್ತೀರಲ್ಲ, three time harvest ಮಾಡ್ತಾ ಇರೋದು. ನೋಡಿ three times harvest ನಾವು ಮಾಡ್ತಾ ಇರೋದು. ರವಷ್ಟು ಎರಡು ರವಷ್ಟು ಆದರೆ ಸಾಕಾಗುತ್ತೆ.
ನೋಡಿ, ಇಷ್ಟೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೇವೆ. ನೋಡಿ, ಸೊಪ್ಪು ಭಾಳ ಬೆಳೆದಿತ್ತು ಅಲ್ಲಿಂದ ಇಲ್ಲಿಗೆ. ಅರ್ಧನೇ ಕಟ್ ಮಾಡ್ಕೊತಿರೋದು, ಇಷ್ಟು ಭಾಗ ಕಟ್ ಮಾಡ್ಕೊತ ಇದೆಲ್ಲ ಹಂಗೆ ಇರಲಿ ಅಂತ. ನೋಡಿ, ಇಷ್ಟು ಸೊಪ್ಪು ಸಿಕ್ಕಿದೆ ನನಗೆ ಕಟ್ ಮಾಡಿರೋದು. ನೋಡಿ, ಫುಲ್ಲು ಭಾಗ ಇತ್ತಲ್ಲ, ಅದರಲ್ಲಿ ಅರ್ಧ ಮಾತ್ರ ನಾವು ಕಟ್ ಮಾಡ್ಕೊಂಡಿರೋದು. ಇಷ್ಟು ಇನ್ನು ಇಷ್ಟು ಹಂಗೆ ಇದೆ, ಹಂಗೆ ಬಿಡ್ತೀನಿ ನಾನು. ಇನ್ನೊಂದ್ಸಲ ಹಾರ್ವೆಸ್ಟು ಮಾಡಿದ್ರು ಅಂತ. ನೋಡಿ, ದೊಡ್ಡ ದೊಡ್ಡ ಎಲೆಗಳಾಗ್ತಿದೆ. ಇದರಲ್ಲಿ ಹೂವು ಬಂದಿದೆ ನೋಡಿ, ಹೂವು ಬಿಡಂಗಾಗಿದೆ ಅಲ್ಲಿ. ನೋಡಿ ಎಷ್ಟು ಬಂದಿದೆ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.